ಊರಿಗೆ ಹೋಗೋಣಮ್ಮ, ಅವನು ಬಂದ್ಬಿಡ್ತಾನೆ. ಅಳ್ಬಾರ್ದಮ್ಮ, ನಮ್ಮ ಬಂಗಾರ ಮಗು, ಅಳ್ಬಾರ್ದು. ಅಬ್ಬಬ್ಬಾ, ಒಳಗೆ ಗಿಲ್ಲೋದ್ ಕೇಳ್ಕೊಂಬಿಟ್ಟಿದ್ಯಲ್ಲ ನೀನು. ಇರೋ ರೂಪ ಕೇಳೆ ಉಗುರುಗಳೆಲ್ಲ ಕತ್ತರ್ಸಾಕ್ತೀನಿ ಇರು. ನಿಂಗೆ ಬೀಳ್ತಾ ಇರ್ಬೇಕು ಏಟುಗಳು. ತೀಟೆ ಸುಬ್ಬನು ನೀನು. ಆ, ಆ. ಮುಚ್ಚು ಬಾಯ್, ಮುಚ್ಚು ಬಾಯ್, ಮುಚ್ಚು ಬೇಗ ಬಾಯೆ. ಬೀಳ್ತಾವೆ ಏಟುಗಳು ಇವಾಗ ನಿಂಕ, ಹಂಗಿಂಗ್ ಬೀಳಲ್ಲ. ಅಬ್ಬಬ್ಬಬ್ಬಬ್ಬ, ಎಷ್ಟು ಕೋಪ ನಮ್ಮ ಇದಕ್ಕ, ಎಷ್ಟು ಕೋಪ.
ಗೌರಿಯ, ಗೌರಿಯ,
ವಾ ಬಾಪ ಸಮಯ.
ಇದ್ಯಾಕಿದ ಮುಂದ್ಕೊಂಡಿರೋದು? ಏ ಋಷಿಯೇ, ಋಷಿಯೇ, ಋಷಿಯೇ,
ಅಯ್ಯ, ನಿನ್ ಪಾಸ್ಕುಲ ಋಷಿ ಅಲ್ಲ, ರಿಷಿ.
ಋಷಿ, ಋಷಿ.
ಅಯ್ಯಯ್ಯ, ಋಷಿ ಅಲ್ಲ, ರೀ ರೀ ರಿಷಿ.
ಹ್ಞೂ, ಋಷಿ, ಋಷಿ.
ಅಯ್ಯೋ, ನೀನು ಅವನ್ ಕೂಗೆ ಬೇಡ ನೀನು, ಬಾಯಿ ಮುಚ್ಕೊಂಡಿದ್ದ ಬರ್ತಾ. ರಿಷಿ ರಿಷಿ ಅಂತಂದ್ರೆ ಋಷಿ ಋಷಿ ಅಂತಾನೆ. ಋಷಿ ಮುನಿ ಅವನು.
ಅಯ್ಯ, ಯಾತ್ರದ ಒಂದು ಅದಕ್ಕೆ ಮಗು ನಂಗೆ ಮೇಲ್ತಾಗ ಬಿಟ್ಟಿದ್ದಿದ್ಕ.
ಏನ್ ನಿನ್ನ ಮೊಮ್ಮಗ ಏನ್ ಚಿಕ್ಕದಾಗ ಬರ್ತಾನ? ಅವನು ಊರ್ಗ್ ಹೋದ್ನ ಮನು, ಅದಕ್ಕೆ ಅಣ್ಣಯ್ಯ ಅಣ್ಣಯ್ಯ ಅಂತ ಅಳ್ತಾ ಇದ್ನ ಇಷ್ಟೊತ್ತು.
ಓಡ್ ಬರ್ಲಿ ರುದ್ರನೆಲ್ಲ.
ಒಳಗಿರ್ಬೇಕು, ಕೂತ್ಕವಾ.
ಅದೇ ಆಸ್ಪತ್ರೆಗ ಎಷ್ಟು ಕಾಸು ಎತ್ಕೊಂಬಂದ್ರು ಏನು ನಂಗೇನು ತಿಳಿತಾ ಇಲ್ಲ ಗೌರಿ. ಮನೆಗೆ ಜಾಸ್ತಿ ಕಾಸುಗಳು ಇಲ್ಲ ಅನಿಸ್ತದೆ.
ಹೌದೇ? ಅದೇನಪ್ಪ, ಆ ಮನೇಲಿ ಒಂದ್ ರೂಪಾಯಿ ಕೂಡ ನಾವ್ ಎತ್ಕೊಂಡಿಲ್ಲ, ಎಲ್ಲ ಇಲ್ಲಿಂದ ಖರ್ಚು ಮಾಡಿದ್ದು.
ಏ, ಇದೇ ನಿಂಗೆ ಹೇಳ್ತಾ ಇದೆಯಾ?
ದೇವರಣಗೂ ಇಲ್ಲಪ್ಪ, ನಿನ್ನ ಹತ್ರ ಏನ್ ಸುಳ್ಳು ಹೇಳ್ಬೇಕಾ ನಾನು? ಆ ಮನೇಲಿ ಒಂದ್ ರೂಪಾಯಿ ಮುಟ್ಟಿಲ್ಲ.
ಎಲ್ಲ ಸರಿ, ಆ ಮೂರು ಚಿಲ್ಲರೆ ಆಯಿತು ಅನ್ನೋ ರುದ್ರನ. ನಾನು ಇಲ್ಲಿನ ದುಡ್ಡ ಅಲ್ಲಿನ ದುಡ್ಡ ಅಂತ ಕೇಳಿಲ್ಲ ನಾನು ರುದ್ರನ ಹತ್ರ. ರುದ್ರ
ಯಾಕಪ್ಪ?
ಬೈಲೆ, ಆ ಮನೆಯಿಂದ ಎಷ್ಟು ಇಸ್ಕೊಂಬಂದಿದ್ದಪ್ಪ ಕಾಸು ನೀನು?
ಇಲ್ಲಪ್ಪ, ನಾವತ್ತು ನಾವೆಲ್ಲ ಬರೋವಾಗ ದೊಡ್ಡಣ್ಣ ಮಾತ್ರ ಬ್ಯಾಗ್ ತುಂಬ ಇಟ್ಕೊಂಡಿದ್ನ ಕಾಸು. ಅದೆಷ್ಟಿತ್ತ ಏನೋ ನಾನು ಕೇಳಕ್ ಹೋಗಿಲ್ಲ. ಆಸ್ಪತ್ರೆಗೂ ದೊಡ್ಡಣ್ಣ ನನ್ನ ಕೈಗೆ ಕಾಸು ಕೊಡಿಲ್ಲ, ನಾನು ಇಲ್ಲಿಂದನೇ ಖರ್ಚು ಮಾಡಿದ್ನೆ. ಅದೆಷ್ಟು ಎತ್ಕೊಂಬಂದ್ರೆ ಏನೋ ನಂಗೂ ತಿಳಿದು. ಒಟ್ನಾಗ ದೊಡ್ಡಣ್ಣ ಕೈಗೆ ಬ್ಯಾಗ್ ಇತ್ತು.
ಓ, ಹಂಗಾದ್ರೆ ಈ ಊರ್ದೇ ಕೆಲಸ. ಹಾಂ, ನಿಮ್ಮ ದೊಡ್ಡಮ್ಮನ ಕೈ ಕೈಲೇನ ಕೊಟ್ಟಿತ್ತಾನ ದುಡ್ಡು?
ಕೊಟ್ಟಿರ್ಬೇಕು ನೋಡು. ಹಾಂ, ಕೊಟ್ಟಿರ್ಬೇಕು ನೋಡು.
ಅಲ್ಲ, ಸುಮಾರು ಒಂದು ಹತ್ತು ಲಕ್ಷದ ಮೇಲೆ ದುಡ್ಡಿಲ್ಲಲ್ಲ ಮನೆಗ. ಏನು ಮಾಡೋದು ನಾನು ಹೇಳಿ, ಯಾರನ್ನಂತ ಕೇಳೋದು? ಹಾಂ, ಏನು ಇವ್ರಿಗೇನು ದುಡ್ಡು ಅಂತಂದ್ರೆ ಇಲ್ಲಿ ಪೇಪರ್ಗಳು ಅನ್ಕೊಂಡವ್ರ? ಬ್ಯಾಗು ತುಂಬ ದುಡ್ಡು ಎತ್ಕೊಂಬಂದವನಂತಂದ್ರೆ ಅವ್ನಿಗೆ ಏನು ಮಾಡೋದು ನಾ ದುಡ್ಡನ್ನೆಲ್ಲ? ಹಾಂ,
ಅದೇನೋ ನಂಗೆ ತಿಳಿದಪ್ಪ. ಬ್ಯಾಗ್ ಎತ್ಕೊಂಡ್ ಬನ್ನು, ತಿರ್ಗಾ ಹಿಂದೆ ದುಡ್ಡು ಅಂತ ನಾನು ನನ್ನ ಕೈಗೆ ಕೊಡು ಇಲ್ಲ, ನಾನು ಕೊಡು ಅಂತ ಕೇಳು ಇಲ್ಲ.
ಹಾಗಾದ್ರೆ ದುಡ್ಡೆಲ್ಲ ದೊಡ್ಡವನ ಹತ್ರ ಅದೇ.
ಹಾಂ, ಇನ್ನು ಅವನ ಹತ್ರ ಇರ್ತದೆ, ಕೇಳೋಗು ಕೊಡ್ತಾನೆ.
ಅವ್ನು ಯಾಕೆ ನನ್ನ ಕೈ ಕೊಡ್ದಿರೋ ದುಡ್ಡನ್ನ ಅವನ ಹತ್ರ ಇಟ್ಕೊಂಡಿರೋದು? ಅದೇನು ಕೆಲ್ಸಕ್ಕೆ ಮಾಡ್ತಾರಪ್ಪ, ಏನು ಕತೆನೋ ನಂಗಂತೂ ಒಂದು ತಿಳಿದು.
ಕೇಳೋಗಪ್ಪ, ದೊಡ್ಡನ ಹತ್ರ ಇರ್ಬೇಕು.
ತಡಿ ಕೇಳ್ತೀನಿ ತಡಿ.
ಅಯ್ಯ ಕೂತ್ಕ. ಓ ಬರೋದೇ ಅಪರೂಪ ಅಂತೆ, ಎದ್ದೆದ್ದು ಹೊಡ್ತೀಯ ಎದ್ದೆದ್ದು ಹೊಡ್ತೀಯ.
ಇಲ್ಲ ಇರು ಗೌರಿ, ಇವತ್ತಿಷ್ಟು ದುಡ್ಡು ಕಾಣಿಸ್ತೀರ ಆಯ್ತು, ನಾಳೆ ಬೆಳಗ್ಗೆ ಇನ್ನೂ ಒಂದಷ್ಟು ದುಡ್ಡು ಕಾಣಿಸ್ತಿರತ್ತದ. ಯಾವಾಗ ಯಾರನ್ನ ಕೇಳೋದು? ಹಾಂ, ಯಾರನ್ನ ಕೇಳೋದು? ಇವಾಗ ಎಲ್ಲಕ್ಕೂ ಕಡಿವಾಣ ಹಾಕಬೇಕು, ಇಲ್ಲ ಅಂತಂದ್ರೆ ಕಷ್ಟ ಆಗ್ತದೆ. ಇವಾಗ ಜ್ಞಾಪಕ ಬಂತು. ಏನಪ್ಪ ಈ ಮನೆ ಬೀಳಿಸ್ಬಿಟ್ಟು ಹೊಸ ಮನೆ ಕಟ್ಸೋದಾ ಇಲ್ಲ ಏನು ಏನು ಅನ್ಕೊಂಡಿದ್ದೀರಿ?
ಆ ಮನೆ ಬೀಳ್ಸ್ಬಿಟ್ಟು ಹೊಸ ಮನೆ ಕಟ್ಸೋದು? ಅಯ್ಯ ನೀನು ಹೋಗಿ, ನೀನು ಇಲ್ಲ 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 ಹೋಗು ಸಾಕು, ಇದೇ ಮನೆ. ಮುಂದೆ ಬೇಕಾದ್ರೆ ನೋಡ್ಕೊಳ್ಳೋಣ, ಅಲ್ಲಿ ಕಟ್ಸೋಗು. ಯಾರನ ಒಂದು ಹತ್ತು ಜನ ಬಂದ್ರೆ ಕೂತ್ಕೊಳಕ್ ಜಾಗ ಇಲ್ಲ ನ್ಯಾಯವಾಗಿ. ಇಷ್ಟಿಷ್ಟೇ ಗೂಡುಗಳು, ಆ ರೂಮ್ ಒಂದು ಗೂಡು, ಅಡುಗೆ ಮನೆ ಒಂದು ಗೂಡು. ಫಸ್ಟ್ ಕಟ್ಸೋಗು ಮನೆ ಅಲ್ಲಿ, ಅಲ್ಲಿಂದೇನೋ ನೋಡು ಅಪ್ಪ, ಮುಂದೆ ನೋಡ್ಕೊಳ್ಳೋಣ. ಇವಾಗ ಇಲ್ಲೇನು ತೊಂದರೆ ಇಲ್ಲ, ರೂಮ್ಗಳವೆ ದೊಡ್ಡದಾಗ ಹಾಲದೆ, ಅಲ್ಲಿ ಕಟ್ಸಪ್ಪ. ಏನು ಅಮ್ಮನ ಹೇಳ್ದಾಗ ಯಾರನ್ನ ಬಂದ್ರೆ ಕೂತ್ಕೊಳಕ್ ಕೂಡ ಜಾಗ ಇಲ್ಲ.
ಹ್ಞೂ ಸರಪ್ಪ ಆಯಿತು, ಕಟ್ಸ್ಬೇಕು ಒಂದು ಮನೆ ನಿಮ್ಗೂ. ಫಸ್ಟು ಅಲ್ಲಿ ಮುಗಿಸ್ತೀನಿ, ಆಮೇಲೆ ನೋಡೋಣ. ಸರಿ ಗೌರಿ, ಸರಿ ನಾನು ಆಮೇಲೆ ಬರ್ತೀನಿ ಬೇಕಂದ್ರೆ.
ದೊಡ್ಡವನ್ ಕೇಳು ಇಲ್ಲ ಅಂಬುಜಿನ್ ಕೇಳು, ಇಬ್ಬರ ಹತ್ರ ಒಬ್ಬರ ಹತ್ರ ಯಾರ ಹತ್ರನ ಇದ್ದೇ ಇರ್ತದೆ.
ಕೇಳ್ತೀನಿ ಕೇಳ್ತೀನಿ, ಇಬ್ಬರನ್ನೂ ಕೇಳ್ತೀನಿ.
ಇದೇಮ್ಮ ಇವ್ನು ನಿದ್ದೋಗ್ಬಿಟ್ಟವನೆ? ಅವ್ರ ಅಣ್ಣ ಬೇಕಂತಪ್ಪ, ಅಣ್ಣ ಯಪ್ಪನ್ಕ ಮಲಗ್ಸನ್ ತಡಿ ರೂಮಾಗ.
ನೀನೆಲ್ಲೋ ನಾನಲ್ಲೇ, ಈ ಜೀವ ನಿನ್ನಲ್ಲೇ.
ಚಂದ್ರಣ್ಣ ಬಂದ್ಗಿಂದಳ ಪಟೇಲ.
ಅಯ್ಯೋ ಅವಳ ಮನೆ ಒಳಗವಳೆ, ನಾವು ಮನೆ ಮ್ಯಾಲಿದ್ದೀರಿ. ನೀನ್ಯಾಕೆ ಯೋಚನೆ ಮಾಡ್ತಿ? ಕಲ್ದಿದ್ದು ಜಯಮ್ಮ ಇಂದ ಜಯ ಜಯ ಜಯಶೀಲ ಇಂದ ನಿನ್ಗೋಸ್ಕರ ಹೂವು ತಂದಿದ್ದೀನಿ. ಈ ಹೂವು, ಈ ಕೋಳಿ ಕಾಲು ಎಲ್ಲ ನಿಂಗೆ ಜಯ. ಹ್ಞೂ ಚೆಲುವೆ ಒಂದು ಹೇಳ್ತೀನಿ, ಇಲ್ಲ ಅಂದರೆ ಕೊತ್ತೀಯ ಕೊತ್ತೀಯಾ?
ಏನಪ್ಪ ಇದ್ಯಾವ ಪ್ಲಾಸ್ಟಿಕ್ ಹೂಗಳು, ಇದ್ಯಾವ್ದೋ ಕೋಳಿ ಕಾಲು ತಂದ್ಬಿಟ್ಟು ಏನೇನೋ ಮಾತಾಡ್ತಾ ಇದೀಯಾ?
ನಿನ್ನ ಜೊತೆಗೆ ಮಾತಾಡಿ ಎಷ್ಟು ದಿನ ಆಯ್ತು ಜಯಶೀಲ? ಓ ಪ್ರಿಯತಮೆ ಕರುಣೆಯ ತೋರೆಯ, ಕರುಣೆಯ ತೋರೆಯ, ಸಾನಿಯಕ್ಕೆ ಬಾರೆಯ, ಸನಿಹಕ್ಕೆ ತಾರೆಯ.
ಅದ್ಯಾರು ಆವಾಗಿಂದ ಆರು ಲೇತವ್ರೆ? ಯಾರು ಆರು ಲೇತ ಇರೋದು?
ನೀ ಬಂದು ನಿಂತಾಗ ನಿತ್ತು ನೀ ನಕ್ಕಾಗ ಸೋತೆ ನಾನಾಗ, ಆಹಾ ಸೋತೆ ನಾನಾಗ. ಬೆಳ್ಳಿ ಮೋಡವೇ ಎಲ್ಲಿ ಓಡುವೆ,
ಅದ್ಯಾರು ಆವಾಗಿಂದ ಆರು ಲೇತ ಇರೋದು? ಹಾ, ತೆಳೆಂತಿತ್ತಾರ ತೆಳೆಂತಿತ್ತಾರ
ನಾನಿನ್ನ ಮರೆಯಲಾರೆ, ಎಂದೆಂದು ನಾನಿನ್ನ ಬಿಡಲಾರೆ, ಓ ನನ್ನ ಚಿನ್ನ.
ಯಾರು ಆವಾಗಿಂದ ಆರು ಲೇತಾನೆ ಅವ್ರೆ.
ಲೇ, ಯಾಕೆ ಸರಸ್ವತಿ?
ಬೈ ಬೈಲೆ.
ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತಾರಲ್ಲ, ಹೇಳ್ತಾರಲ್ಲ. ಕಾಯಿ ಕಾಯಿ ನುಗ್ಗೆಕಾಯಿ ಮಹಿಮೆಗೆ, ರಾತ್ರಿ ಪೂರ ನಿದ್ದೆ ಇಲ್ಲ ಕಣ್ಣಿಗೆ. ಬೇಡ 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 ಕೃಷ್ಣ ಕತೆ.
ಹೌದಲ್ಲ ಸರಸ್ವತಿ, ಅದು ಯಾರು ಹಾಡುಗಳು ಹೇಳ್ತಾವ್ರೆ, ಅದು ಎಲ್ಲಂತ ತಿಳಿತಾ ಇಲ್ಲ.
ನಿನದೇ ನೆನಪು ದಿನವೂ ಮನದಲ್ಲಿ, ನೋಡುವ ಆಸೆಯು ತುಂಬಿದೆ ನನ್ನಲಿ ನನ್ನಲಿ. ತಂಗಾಳಿಯಲ್ಲಿ ಬೆಂದೆ, ಏಕಾಂತದಲ್ಲಿ ನಾನೊಂದೇ.
ನೋಡಮ್ಮ, ನಿಮ್ಮನೆಗ ಪಟೇಲಪ್ಪನವನೇ, ನಮ್ಮನೆಗ ನೋಗು ಅವನೇ. ಏನಕ ಅದ್ಯಾಡು ಎಂದನ್ನ ಎತ್ತು ಚೆನ್ನಾಗಿ ನೋಕಂತ ನೋರು. ಹ್ಮ್, ಆರು ಎತ್ತು ಚೆನ್ನಾಗಿ ಹೇಳ್ತಾವ ನೋರು. ನಮ್ಮನೆಗ ಅವ್ರೆ ಮೂರ್ ಕಾತ್ಕ ಬೇರ.
ಆ ನನಗಣ್ಣ ಅವನೇ ಯಾವಾಗ ದಳ್ಳಾಳಿ ದಳ್ಳಾಳಿ ಅಂತ ಮೂರತ್ತು ಸುತ್ತಾ ಇರ್ತಾನೆ, ಆ ಹಳ್ಳಿ ಈ ಹಳ್ಳಿ ಅಂತ. ಹ್ಮ್ ಹಾಡುಗಳು ಬೇರೆ ಹೇಳ್ತಾನೆ. ನೀನ್ ಕೆಲ್ಸ ಮಾಡು ಸರಸ್ವತಿ, ಕೆಲ್ಸ ನೋಡು.
ನಮ್ಮನೆಗ ಅವನೇ ಅಂತ ಏನತ್ತ ಈ ತುಳಾತು ತಾತ ಕೆತ್ತಾತು. ಹ್ಮ್, ಇದೇ ಆಯ್ತು. ತಾತು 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 ಅಂತ ಬೋಗಂತ ಆಯ್ತಾನೆ. ಓ ಅತ್ತ.
ಓ ಪ್ರಿಯತಮೆ ಕರುಣೆಯ ತೋರೆಯ, ಕರುಣೆಯ ತೋರೆಯ, ತಾಣಿ ಹಾಕೆ ಬಾರೆಯ.
ಎಷ್ಟ್ ಚೆನ್ನಾಗಿ ಹೇಳ್ತಾವನೆ ನೋಡಮ್ಮ. ಅತ್ತೇಲೇನ್ ಕಿತ್ತಳು, ಏನ್ ಆರು ಹೇಳ್ತಾವನೆ? ಹಾ, ಹ್ಞೂ, ಹೇಳೋಣ ಹೋಗ ಗುರು, ಯಾರ ಚೆನ್ನಾಗಿ ಏನ್ ಮಾಡಕತ್ತದೆ?
ಅಷ್ಟೇ ಅಷ್ಟೇ.
ಬೆಳದಿಂಗಳಾಗಿ ಬಾರೆ, ತಂಗಾಳಿಯಾಗಿ ಬಾರೆ.
ಏನಿದು ಇಲ್ಲೇನು ಸಂಗೀತ ಕಚೇರಿ ನಡೆಸ್ತಾವ್ರೆ? ಓ ಏನಮ್ಮ ಸೈಲೆಂಟು ಸರಸ್ವತಮ್ಮ, ಇಬ್ರು ಯಾಕೆ ಸಂಗೀತ ಕಚೇರಿ ನಡೆಸ್ತಾ ಏನ?
ಏ ತಿತಿರ್ ಮಾಮ, ಯಾರ ಆರು ಲೇತವ್ರ?
ಹಾಡುಗಳು ಹೇಳ್ತಾವ್ರೆ. ಆಗ ಪಟೇಲಪ್ಪನ ಆಗ ಎಮ್ಮನ್ ಸೈಲೆಂಟು, ಇಬ್ರು ಹಾಡುಗಳು ಹೇಳ್ತಾ ಇರ್ತಾರೆ. ಹ್ಮ್ ಇನ್ಯಾರು ಹೇಳ್ತಾರೆ ಹಾಡುಗಳು? ಈ ಬಾದಿ ಮಗನು ಬೆಳಗ್ಗೆನೆ ಹೋದ್ರೆ ಸಾಯಂಕಾಲ ಬರ್ತಾನೆ, ನಿಮ್ಮ ಯಜಮಾನ್ ತೋಟದ ಹೋಗ್ತಾನೆ. ಹ್ಞೂ ಇನ್ಯಾರು ಇರ್ತಾರಮ್ಮ ಅಷ್ಟು ಬಿಡುಗಟ್ಗ? ಅವರಿಬ್ರೆ ಇನ್ಯಾರು ಹೇಳ್ತಾರೆ? ನಮ್ಮ ಯಜಮಾನ್ ಬೆಳಗ್ಗೆ ಎದ್ದು ಐದು ಗಂಟೆಗೆ ಹೋದ್ನು, ಯಾವ್ದೋ ಸಂತೆ ಇದೆ ಅಂತ. ಕೆಲ್ಸ ನೋಡು. ಓ ನಮ್ಮ ಯಜಮಾನ್ ಕೆಲ್ಸ ಇಲ್ಲ, ಹಾಡುಗಳು ಹಾಕೊಂಡು ಕೂತ್ಕೊಳಕ.
ಬೆಳದಿಂಗಳಾಗಿ ನೀ ಬಾರೆ, ತಂಗಾಳಿಯಾಗಿ ನಾ ಬರುವೆ. ಚಿನ್ನ, ಬೆಳದಿಂಗಳಾಗಿ ನೀ ಬಾರೆ, ತಂಗಾಳಿಯಾಗಿ ನಾ ಬರುವೆ.
ಅಲ್ಲೇ ಏನಂದ್ರ ಆ ಶರಣ ಏನ್ ಕೂತ್ಕೊಂಡವ್ರೆ ನೋಡಮ್ಮ, ಯಾರ ಎಲ್ಲಿ ಕೂತ್ಕೊಂಡವ್ರ ಏನೋ?
ಚಿನ್ನ ಚಿನ್ನ, ಬೆಳದಿಂಗಳಾಗಿ ನೀ ಬಾರೆ, ತಂಗಾಳಿಯಾಗಿ ನಾ ಬರುವೆ.
ನೋಡ ತಿತಿರ್ ಮಾಮ, ಎಷ್ಟು ಚೆನ್ನಾಗಿ ಆರು ಲೇತವ್ರೆ. ಅಯ್ಯೋ, ಎಲ್ಲದಕ್ಕೂ ಅದು ತಟ್ಟಕ ಮಾಡ್ಬೇಕು ಮಾಮ. ಹ್ಮ್.
ಯಾರೆಲ್ಲ ನಾಳೆ ಕೇಳ್ಕೊ, ನನ್ನ ಕೆಲ್ಸದೆ. ಸೇಂಡ ಸೇಂಡ ಏನ್ ಹೇಳ ಬೌ? ನಾನು ಒಂದು ಹಾಡು ಹೇಳ್ತೀನಿ ಬಾ. ಓ ಪ್ರೀತಮ ಕಣ್ಣಯ್ಯ ತೋರಿಸು ಆ ಆ ಕರುಣೆಯ ತೋರಿಸು ಪ್ರೀತಮ ಪ್ರಿಯತಮ ಪ್ರಿಯತಮ ಪ್ರಿಯತಮ. ಅಯ್ಯ, ನೀನ್ ಬಾಯಾಗ ಮಣ್ಣಾಕ ನಿಂದಂಗೆ ಬಾಯಾಗ ಮುಚ್ಕೊಳಪ್ಪ. ಇದೇ ಒಳ್ಳೆ ಕತ್ತೆರ ಸಂಘರ್ಸ್ತಾ ಇದೆಯಾ? ಇಷ್ಟೊಂದು ಅವ್ನು ಯಾವ ಹೇಳ್ತಾ ಇದ್ರೆ ನಿಮ್ಗೇನು ಕತ್ತೆರ್ ಸಂಘರ್ಸಿಲ್ಲ. ಇವಾಗ ನಾನು ಹೇಳ್ತಾ ಇದ್ರೆ ನಿಮ್ ಕತ್ತೆರ್ ಸಂಘರ್ಸ್ತಾ ಇದಲ್ಲ.
ಪ್ರಿಯೆ ಪ್ರಿಯೆ, ಬೆಳದಿಂಗಳಾಗಿ ನೀ ಬಾರೆ, ತಂಗಾಳಿಯಾಗಿ ನಾ ಬರುವೆ.
ನೋಡ್ ನೋಡು, ಎಷ್ಟ್ ಚೆನ್ನಾಗಿ ಐತ ನೋಡು. ನೀ ಇದೆಯಾ ತತ್ತದು ತೂತಾಗೆ ಓದ್ತಿದ್ದೆ ಮಾಮ.
ನೀನು ಹೋಗಪ್ಪ. ಸೈಲೆಂಡ ಸೈಲೆಂಡ. ಏನ್ ಜಾಮೂನ್ ನೋಡಿ, ಎರಡು ಮೂರು ದಿವಸ ಆಯ್ತು ಜಾಮೂನ್ ಪದನೆಲ್ಲ ಹೋಗತ್ತಾ ತೊಳ್ಬಿಡ್ಲ.
ಮುಂದುವರಿಯುವುದು.